ಓಕೆ, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್ vestige. Husenappa ಅಂತೇಳಿ ಕ್ರೌನ್ ಡಾಕ್ಟರ್ ಮಾನ್ವಿಯಿಂದ. ಇಲ್ಲಿ ನಾವು ಇಲ್ಲಿ ಭೂಮನಗುಂಡದಲ್ಲಿ ನಮ್ಮ ಸರಿಗೆ ಏನಪ್ಪ ಪ್ರಾಡಕ್ಟ್ನ ಕೊಟ್ಟಿದ್ವಿ, ಅಗ್ರಿ ಪ್ರಾಡಕ್ಟ್ನ ಕೊಟ್ಟಿದ್ವಿ. ಅವರಿಗೆ ಏನು ಪ್ರಾಬ್ಲಮ್ ಇತ್ತು ಮುಂಚಿತವಾಗಿ, ಈಗ ಹೆಂಗಾಗಿದೆ ಹೊಲ ರಿಸಲ್ಟ್ ಅವ್ರ ಕಡೆಯಿಂದ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಗೋವಿಂದರಾಜ್ ಅಂತ.
ಗೋವಿಂದರಾಜ್ ಅಂತ. ಯಾವ ಊರು ಸರ್ ನಿಮ್ದು?
ಭೂಮನಗುಂಡ ಸರ್.
ಇಲ್ಲೇ ಭೂಮನಗುಂಡ, ದೇವದುರ್ಗ ತಾಲೂಕ್, ರಾಯಚೂರು ಡಿಸ್ಟಿಕ್, ಹೌದಾ ಸರ್?
ಹೌದು ಸರ್, ಭೂಮನಗುಂಡ, ರಾಯಚೂರು ಡಿಸ್ಟ್ರಿಕ್ಟ್.
ಮುಂಚಿತವಾಗಿ ಈಗ ನಿಮ್ಮ ಹೊಲಕ್ಕೆ ಏನು ಪ್ರಾಬ್ಲಮ್ ಇತ್ತು, ಈಗ ಹೆಂಗಾಗಿದೆ ನಮ್ಮ ಪ್ರಾಡಕ್ಟ್ನ ಬಳಸಿದಕ್ಕೋಸ್ಕರ?
ಸರ್, ಮೊದಲು ಎಲ್ಲ ಬೆಳೆ ಕೆಂಪಗಾಗಿತ್ತು ಸರ್ ಫುಲ್ಲು.
ಯಾವಾಗ?
ಎಣ್ಣೆ ಕೊಟ್ಟಾಗಲಿಂದ ಸ್ವಲ್ಪ ಕ್ಲಿಯರ್ ಆಗಿದೆ ಸರ್, ಚೇಂಜ್ ಆಗಿದೆ ಸರ್.
ಚೇಂಜ್ ಆಗಿದೆ. ಏನೇನು ಬಳಸಿದ್ರಿ ಸರ್ ನಮ್ದಂದ್ರೆ?
ಒಂದು ಇದು ಅಗ್ರಿಕಲ್ಚರ್ ಕಡೆಯಿಂದ ಮಾಸ್ ಒಂದು ಎಣ್ಣೆ, ಅಗ್ರಿ ಮಾಸ್ ಒಂದು ಸರ್, ಮ್ಯಾನಟೆಕ್ ಪುಡಿ ಸರ್.
ಅಗ್ರಿ ಮಾಸ್ ಒಂದು, ಓಕೆ, ನ್ಯಾನೋಟೆಕ್ ಪುಡಿ, ಅದ್ರ ಜೊತೆ 82 ನೀವು ಕಲಿಸಿರ್ತೀರ ಗಮ್.
ಹ್ಞೂ, 821 ಸರ್. ಹ್ಞೂ
ಈಗ ನೋಡಿ ಸರ್, ಇವ್ರದ್ದು ಹೊಲ ಹೆಂಗಿತ್ತಂದ್ರೆ ಮುಂಚಿತವಾಗಿ ನಮ್ಮ ಗೋವಿಂದರಾಜ್ ಹೇಳ್ದಂಗೆ ಹೊಲ ಏನಪ್ಪ ಅಂದ್ರೆ ಇದು ಮಸಾರಿ ಹೊಲ. ಆಟೋಮೆಟಿಕ್ ಏನಾಗಿತ್ತು, ಸ್ವಲ್ಪ ಕಾಯಿ ಹಿಡಿದ ತಕ್ಷಣ ಕೆಂಪು ರೋಗ ಆಟೋಮೆಟಿಕ್ ಇದು ಶುರು ಆಗ್ಬಿಡುತ್ತೆ.
ಹ್ಞೂ, ಹೌದು ಸರ್.
ನಮ್ದು ಅಗ್ರಿ ಮಾಸು, ಅಗ್ರಿ 82, ಅಗ್ರಿ ನ್ಯಾನೋಟೆಕ್ ಬಳಸಿದಕ್ಕೋಸ್ಕರ ಹೊಲ ಹೆಂಗಾಗಿದೆಪ್ಪ ಅಂದ್ರೆ ಹಚ್ಚ ಹಸ್ರಾಗಿ ತಿರುಗಿದೆ ನೋಡ್ರಿ. ಈಗ ನೀವು ಯಾವ್ದು ಹೊಲಕ್ಕೆ ಒಂದ್ ಹೊಲ ಏನಪ್ಪ ಅಂದ್ರೆ ಯಾವ್ದು ಕೆಂಪು ರೋಗ ಅನ್ನೋದಿಲ್ಲ. ಬಿಫೋರ್ ಆಗಿ ಏನಂತ ಹೇಳಿ ಕರೆದ್ರೆ ಕೆಂಪು ರೋಗ ನಿಧಾನ ಸ್ಟಾರ್ಟ್ ಆಗಿತ್ತು ನೋಡ್ರಿ. ಈ ಹೊಲಕ್ಕೆ ಏನಪ್ಪ ಅಂದ್ರೆ ಎರಡು ಮೂರು ಕಡೆ ಏನಪ್ಪ ಅಂದ್ರೆ ಸ್ಟಾರ್ಟ್ ಆಗಿರುವಂತದ್ದು. ಈಗೆಲ್ಲ ಹೊಲನೇ ಏನಪ್ಪ ಅಂದ್ರೆ ಚೇಂಜ್ ಆಗಿದೆ ಸರ್. ಜಸ್ಟ್ ನಾವು ರೈತರಿಗೆ ಕೆಂಪು ಭೂಮಿ ಇರ್ಲಿ, ಯಾವುದೇ ಒಂದು ಹೊಲ ಇರ್ಲಿ, ನಾವು ರೈತರಿಗೆ ತಿಳಿಸೋದು ಒಂದೇ ಒಂದು, vestige ಅಲ್ಲಿ ಸಿಗುವಂತ ಆರ್ಗಾನಿಕ್ ಪ್ರಾಡಕ್ಟ್ ನ ಬಳಸೋದ್ರಿಂದ ನಮ್ಮ ಹೊಲಗಳಿಗೆ ಬೆಳೆಗಳನ್ನ ಒಳ್ಳೆ ರೀತಿಯಲ್ಲಿ ತಕ್ಕೊಬಹುದು, ಕಡಿಮೆ ಖರ್ಚು ಮಾಡಿ ಅಧಿಕ ಇಳುವರಿನ ತೆಗಿಯಬಹುದು. ಸರ್, ನೀವು ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನಮ್ಮ ಪ್ರಾಡಕ್ಟ್ ನ ಬಳಸ್ರಿ ಅಂತ ಹೇಳಕ್ ಇಷ್ಟಪಡ್ತೀರಾ?
ಪರವಾಗಿಲ್ಲ ಸರ್, ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿ ಬಂದಿದಾವೆ.
2 ವರ್ಷ ಆಯಿತು ಸರ್ ನಾವು ಯೂಸ್ ಮಾಡಿ.
2 ವರ್ಷದಿಂದ ಬಳಸ್ತಾ ಇದ್ರ.
2 ವರ್ಷ, ಹೌದು ಸರ್.
ಮತ್ ನೀವು ಯಾವ ಯಾವ ಬೆಳೆಗೆ ಬಳಸಿದ್ರಿ?
ಸರ್, ಎಲ್ಲ ಬೆಳೆಗೆ ಬೆಳೆಸಿದ್ದೀವಿ ಸರ್. ಹತ್ತಿ ಬೆಳೆಸಿದ್ದೀವಿ, ಉಳ್ಳಾಗಡ್ಡಿ ಎಲ್ಲ ಬೆಳೆಸಿದ್ದೀವಿ ಸರ್.
ಉಳ್ಳಾಗಡ್ಡಿ, ಹತ್ತಿ, ಶೇಂಗಾ ಎಲ್ಲ ಬೆಳೆ ಬಳಸಿದ್ರ.
ಹ್ಞೂ, ಶೇಂಗಾನು ಬೆಳೆಸಿದ್ದೀವಿ. ಪರವಾಗಿಲ್ಲ ಸರ್.
ಓಕೆ ಸರ್, ಇವರೇ ಹೇಳ್ತಾರೆ ರೈತರಿಗೆ ನೀವೇನ್ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ, ಯೂಸ್ ಮಾಡ್ರಿ ಅಂತ.
ಎಲ್ಲರೂ.